Thank you so much.
Lakshmi, ಈ ಹಾಡು ಹಾಡಿ ಅಲ್ಲ, ನಾ ಒಂದ್ ಮಾತು ಕೇಳ್ಬೇಕು ನೀನು.
ಹಾ, ಕೇಳು.
ಯಾಕೆ ಹುಡುಗರಿಗೆ ಆಕಳ ಮರ್ಯಾವ ಒಳಗೆ ಹುರಿಗುಡದವ ಅಂತ ಹೇಳಿ ನೀನು?
ಅದ್ರಾಗ ಅವ್ರು ಹಂಗ ಅದಾರ, ಒಳಗೊಳಗ ಚಂದಾಗೆ ಮೇಲ್ ಮೇಲೆ ಇರೋದು, ಒಳಗ ಓರಿ ಗುಣ ಅದಾರ.
ಹೌದಾ?
ಅದಕ್ಕೆ ಅವ್ರು ನೋಡ್ಬಾರ್ದೇನ, ಯಾಕಂದ್ರೆ ಆಕ್ಚುಲಿ ಹೆಣ್ಮಕ್ಳ ಮ್ಯಾಗ ಬರೀತಾರಲ್ಲ, ನಾವು ಗಂಡ್ಮಕ್ಳ ಮ್ಯಾಗ ಬರ್ದ್ ಬಿಟ್ವಿ.
ಹಾ ಹೌದಾ? ಅಂದ್ರೆ ನೀ ಇಂಡೈರೆಕ್ಟ್ ಆಗಿ ಮೈಲಾರಣ್ಣಗ ನಗತ್ತೇನು?
ಆಕ್ಚುಲಿ ಎಲ್ಲ ಗಂಡ್ಮಕ್ಳಿಗಿದು, ಆಕ್ಚುಲಿ ಎಲ್ಲ ಗಂಡ್ಮಕ್ಳಿಗಿದು.
ಅವೇ ಆ ಎರಡು ಲೈನ್ ಮೊದಲಿನ ಹಾಡು ಸತಿ ಐತಿ.
ಆಕಳ ಮಾರ್ಯಾವ ಒಳಗ
ಸರಿ ಏ ನಾ ಏಟ್ ಹೇಳ್ತೀನಿ ಆಟ ಆಡ್ನಿ.
ಹಾ ಹಾ ಆಕಳ ಮಾರ್ಯಾವ
ಫಸ್ಟ್ನೇ ಲೈನ್ ಹಾಡು ತಿಳ್ಕೊ. ಭಾಳ ಸಂಬೈತ್ರದಾರ ಗಂಡು ಮಕ್ಕಳು. ಮುಂದೆ ಹೇಳು,
ಹಾ ಒಳಗ ಹೋರಿ ಗುಣದಾವ.
ಅಲ್ಲೇ ತಿಳ್ಕೊ.
ಹಾ
ಆಕಳ ಮಾರ್ಯಾವಂದ್ರ ನೋಡಕ ಭಾಳ ಸಂಬೈತ್ರದಾರ.
ಹಾ
ರೊಚ್ಚ ಗೆದ್ರ ಅಂದ್ರ ಹೋರಿ ಗುಮ್ಮಾಕ ಹೆಂಗ್ ಗುಮ್ತಾವ ಹಂಗ ಗುಮ್ಮಾಕ ಚಲೋ ಮಾಡ. ಕರೆಕ್ಟ್ ಬರ್ದಾಳ ಮಾಮಕ್ಕಿ. ಸಾಹಿತ್ಯ ಬರ್ತಾ ಬರಬ್ಬರಿ ಬರ್ದಾಳ ಅಕ್ಕಿ.
ಸೋಮರ ಹಂಗೇನಿಲ್ಲ.
ಅಪಿ ಮಕ ನೋಡಕ್ ಆಕಳಿದ್ರು ಒಳಗ್ ಹೋರಿ ಗತ್ತು ಬಿಕ್ಕಿಲ್ಲ ಐತ್ ಹಂಗ ಇನ್ನು.
ಹಾ ಐತಿ, ನಮ್ಮಿಂದ ಏನ್ ನಡಂಗಿಲ್ಲ, ಮುಂದೆ ಬಂದ್ರಲ್ಲ ಅದು ಸ್ಪೆಷಲ್ ಆಗಿ ಅದು ಹುಡುಗರಿಗೋಸ್ಕರ ಬರ್ದಿದ್ದು.
ಇನ್ನೊಂದು ಕವನ ಬರ್ದಲ್ಲ ಅದ್ನ.
ಹೇಳ,
ಆಯ್ ನಿನ್ನವನ ಹೇಳಿ ಅಣ್ಣ ಮುಂಜಾನೆ ಹೋಗಿ ಇಲ್ಲ.
ಅದು ಹೇಳ ಅಲ್ಲ,
ಏಯ್
ಅದು ಹೇಳ ಅಲ್ಲ,
ಏಯ್
ಅದು ಹೇಳ ಅಲ್ಲ,
ಏ ಮಾಮ ಬಾಟ್ಲಿ ತುಂಬಿದ್ರು ಕೊಡ್ರಿ ಕೊಡು.
ಹೇಳಿ ಅಂತ ಅನ್ನಕ್ ಬಂತೆ.
ಹಾ ಆತಾಳ ಏನದ ಮಾಡಿ.
ಹಾ ಹಾ ಹೇಳ,
ಏಯ್
ಅವ್ರಿಗೆ ಕೇಳತ್ತೀನಿ. ಹ್ಞೂ ಅಂದ್ರು. ಹಾ ಏ ಹ್ಞೂ ಅಂದ್ರು.
ಏ ಹ್ಞೂ ಅನ್ರಿ. ಹಾ
ಯಾರ್ಯಾರ ಬರತೀರು?
ಅವಿ ಅವಿ ಅಲ್ಲಿ ಕುಂದ್ರು.
ಯಾಕ?
ಯಾರ್ಯಾರು ಬರ್ತಾರತ್ತ ನಿಮ್ಮ ಅವ್ರು ರೊಚ್ಚಿಗೆ ದೊಡ್ಡರು ಬಂದ್ರೆ ನಾನು ಇರಲ್ಲ, ಮಾಳು ಮಾಮನೂ ಇರ್ಲಿಲ್ಲ.
ಏ ಅದು ಕವನ ಐತಿ, ಕವನ ಕವನ.
ಆಕೆ ಹೋಕಿ ಜ್ಯೋತಿ ಮಾಡಿದ್ದ ರಗಡ ಐತಿ, ಮತ್ತೆ ಈಕೆ ಕವನ ಬೀತ್ರಿ.
ಅದು ಕವನ ಸ್ಪೆಷಲ್ ಆಗಿ ಬಂದೈತಿ.
ಹಾ ಹೇಳ
ಹಾ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ?
ಎಲ್ಲಿಗೆ? ಹಾ ಸೂಪರ್. ನಿಮ್ಮ ಮನಿ ಪರ್ಸನಲ್ ನಮಗೆ ಯಾಕೆ ಬೇಕು? ಹೌದೆಲ್ಲ ಬಂದು ಹೋದ ತಗೊಂಡ್ ನಾವೇನ್ ನೋಡೋದೈತಿ.
ಇದಿಟ್ಟು ಮುಂದಿಂದ ಮುಂದಿಂದ ಕೇಳ.
ಅಲ್ಲ ಅದ ಹೋಗು.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ?
ಏ ಬೇ ಬೇಡ ಬಾ, ಬಾಯಿ ತಗೊಂಡ್ ಕುಂತಾರ. ಈಗ
ಆ ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರೋ.
ಹಾ ಹಾ ಇನ್ನೊಮ್ಮೆ ಲಾಸ್ಟ್ ಲೈನ್ ಹೇಳ.
ಅದು ನಿಮ್ಮ ಉಗುಳ್ಸ್ಕೊಳ್ಳೋರು ಬಹಳ ಖುಷಿ ಅಲ್ಲ.
ಹಾ ಹೇಳಿ.
ಹಾ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ಇನ್ನೊಮ್ಮೆ ಇನ್ನೊಮ್ಮೆ.
ಏ, ನಾನು ಆಕ್ಚುಲಿ
ಏ ಪೈಲ ಪುಚ್,
ನಿಮಗ ಹೊಗಳಕತ್ತಿಲ್ಲ ನಾ.
ನೀನ ಇಕ್ಕಟ್ಟು ಯಾರು ಯಾರನ್ನ ಹೊಗಳ್ತಾರ ಗೊತ್ತಾಕೈತಿ ಪುಚ್.
ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡ್ತೀರೋ.
ಈ ಲೈನ್ಯಾಗ ಇರೋ ಕೇಕ್ ಮತ್ತೆ ಯಾವ ಲೈನ್ಯಾಗ ಇಲ್ಲ ಇನ್ನೊಮ್ಮೆ ಹೇಳ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರೋ.
ಏ ನಿಮ್ಮ ಅವನು ಬೂಬುನಿ,
ಏ, ಯಾಕ ಯಾಕ ಯಾಕ?
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿ ಸವಾಸ ಮಾಡ್ತಿದ್ವಿ ದೋಸ್ತ?
ನಾವು ನಿಯತ್ತಾಗೆ ಇರ್ತೀವಿ, ನೀವು ನಿಯತ್ತಾಗಿರಂಗಿಲ್ಲ. ನಮ್ಮ ಕಳ್ಸೋ ಮೆಸೇಜ್
ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಪ್ರೇಮಿಗಳು ಯಾಕೆ ಬರ್ತಿದ್ರು, ನಾವ್ಯಾಕೆ ಇಟ್ಟು ಜಾನಪದ ಹಾಡ್ತಿದ್ವಿ?
ಆಕ್ಚುಲಿ.
ಅಭಿ, ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡುದು ಎಷ್ಟು ಸತ್ಯ ಐತಿ, ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಬೆಳಕು ಕೊಡುದು ಎಷ್ಟು ಸತ್ಯ ಐತಿ, ನಿಮ್ಮಂತ ಹುಡುಗಿಯಾರು ನಮ್ಮಂತ ಹುಡುಗರಿಗೆ ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಹಾ, ಎಷ್ಟು ಸತ್ಯ ಐತಿ, ಎಷ್ಟು ಸತ್ಯ ಐತಿ. ನಮ್ಮ ಹೆಣ್ಮಕ್ಳ ಏನೋ ಮೋಸ ಮಾಡಂಗಿಲ್ಲ.
ಸರಿ ಸರಿ.
ನಾವು ನೀವು ಮಾಡೋದು ಅಂದ್ರೆ ನಮ್ಮ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಳಕತ್ತ ನಿಮ್ ಸಂಬಂಧ, ಗೊತ್ತೈತೇನ?
ಏ ಮಿಯಾ ಖಲೀಫಾ, ನೀ ಇಲ್ಲಿ ಬಾರಪ್ಪ. ಹಾ,
ಆಕ್ಚುಲಿ ನಮ್ಮ ಹೆಣ್ಮಕ್ಳು ಮಾನಸಿಕ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಳಕತ್ತಾರ. ನೀವು ಇನ್ನೊಂದು ಹುಡುಗಿ ಸಿಗಲ್ಲ ಹಿಂದಿನ ಹಿಂದಿನ ಹೋಗ್ಬಿಡ್ತೀರಿ. ಯಾಕ? ಹಾ, ನಿಮ್ದೆಲ್ಲ ತಪ್ಪಿಟ್ಕೊಂಡೆ. ಯಾಕಂದ್ರೆ ಗಂಡ್ಮಕ್ಳು
ಬೇಕಾದಾಗ ಮಾವ,
ಕೃಷ್ಣ ಕೃಷ್ಣ ಇದ್ದಂಗ ನೀವು.
ಬೇಕಾದಾಗ ಮಾಮ,
ನಾನು ಏನ್ ಹೇಳಕ್ ಬಂದೆ ಅಂದ್ರ
ಬೇಕಾದಾಗ ಮಾಮ,
ಕರೆಕ್ಟ್ ಆಗು ಕೇಳು.
ಬೇಕಾದಾಗ ಮಾಮ,
ಹುಡುಗರು
ಬೇಕಾದಾಗ ಮಾವ, ಬೇಕಾದಾಗ ಮಾವ,
ಹುಡುಗ ಆಕ್ಚುಲಿ
ಬೇಕಾದಾಗ ಮಾವ,
ಹೆಣ್ಣು
ಬೇಕಾದಾಗ ಮಾವ. ಹಾ ಹೇಳ ಹೆಣ್ಣ.
ಹೆಣ್ಣು ಸಿಡಿದು ನಿಂತ ಅವ್ರಿಗೆ ಒಬ್ಬ ಕಿತ್ತೂರಾಣಿ ಚೆನ್ನಮ್ಮ.
ಏ ಏ ತಗೋಯ್ತಗ ನೋಡು, ಚೆನ್ನಮ್ಮ ಅಲ್ಲಿ ಇಲ್ಲಿ ಬಂದ್ಲು.
ಯಾಕ?
ಅವೇ ಆ ಮಹನೀಯರ ಹೆಸರು ಯಾಕೆ ತಗೊಂತಿ?
ನಾವು ಹಂಗಾದೀವಿ ಹಂಗ.
ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಾಡಿ ಮಲ್ಲಮ್ಮ ಇವರೆಲ್ಲ ಮಹನೀಯರು, ಮಹಾತಾಯಿಯರು ದೇಶಕ್ಕೋಸ್ಕರ ಹೋರಾಡ ತಮ್ಮ ಪ್ರಾಣನ ಮುಡಿಬಿಟ್ಟಾರ.
ನಾವು ನಾವು
ನೀವು ನಿಮ್ಮವರು ಪ್ರೀತಿ ಮಾಡೋ ನೆಪದಾಗ ನಮ್ಮ ಹುಡುಗರು ಗೋರಿ ಕಟ್ಟಿಟ್ಟಾರೆ.
ನಮ್ಮ ಸಂಬಂಧ ನೀವೇನ್ ಮಾಡಿರಿ ಹೇಳು?
ಅಭಿ, ಆಗ್ರಾದೊಳಗೆ ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದೊಳಗೆ ಗೋಳಗುಮ್ಮಟ ಕಟ್ಟಿರಿ, ನೀವೇನು ಕಟ್ಟಿರಿ?
ಹಾ, ನಾವು ಮನಸ್ ಕೊಟ್ಟಿವಿ.
ಯಾರಿಗೆ? ಹೊಸರಿಗೋ?
ಏ ಇಲ್ಲ, ನಮ್ ಪ್ರೀತಿ ಮಾಡೋ ಹುಡುಗ ಕೊಟ್ಟಿರ್ತೀವಿ ನಾವು.
ಎಲ್ಲಿ?
ಏ ಹೌದಿಲ್ರ?
ಏ ಆ ಹುಡುಗನ ರವಿ ಅಂತ ನೋಡು.
ಏ
ಅಭಿ, ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಗೊತ್ತೈತಿ. ಹಾ, ಏನದು? ಹಾ
ನೋಡಿ ಎಷ್ಟು ಚಂದ ಹೇಳ್ಯಾರ ನೋಡಿ.
ಹಾ,
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ದೇವಸ್ಥಾನ ಇದ್ದಂಗ. ಹಾ
ಏ ಪಾತಿ, ಏ ಪಾತಿ, ಇಲ್ಲಿ ಕೇಳೋ ನೀನ್ ನಾನು ಗೊತ್ತಿ. ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಹಾ,
ಎಲ್ಲರೂ ಒಳಗೆ ಹೋಗಿ ಕೈ ಮುಗಿದು ಹೊಳ್ಳಿ ಹೊಳ್ಳಿ ಬರ್ತಾರ.
ನಿಮ್ದು ನಿಮ್ದು
ನಂಬುದು ಸುಡುಗಾಡಿದ್ದಂಗಂತ.
ಹಾ.
ಹೋಗುವಾಗ ಒಬ್ಬರ ಹೋಕಾರ, ಹೋದಾರ ಮತ್ತೆ ಹೊಳೆ ಬರಂಗಿಲ್ಲ ಅವ್ರು. ಹಂಗ ನಮ್ಮ ಮನಸ್ಸು.
ಏ ಇಲ್ಲ, ನಿಮ್ ಹಾಡು ಚೈನಾ ಬಜಾರ್ ಇದ್ದಂಗ.
ಹಾ, ನಂದು ಚೈನಾ ಬಜಾರ, ನಿಂದ ಬೇಕು ಬಜಾರ.
ನೀವೇನ್ ಸಾಧ ಸುಮ್ಮರು ನಾಲ್ಕ್ ನಾಲ್ಕು ಮೇಂಟೈನ್ ಮಾಡ್ತೀರಿ, ನಿಮ್ದೇನ್ ಹೇಳ್ತೀರಿ, ಸುಮ್ಮ ಕೊಡ್ರಿ.
ಅಭಿ, ನಿನ್ನ ಫೋನ್ ಯಾವ್ದೈತಿ?
ನಂದು ಫೋನ್ Oppo 27 Pro, 27 Pro Oppo
ಯಾವ್ದ? sim ಏಸ್ ಅದಾವ?
2 2.
ನಿನ್ನವನ ನೀನ ಯಾರ್ಯಾರು ಮೇಂಟೈನ್ ಮಾಡ್ತೀನಿ, ನಾನು ನಾಲ್ಕು ಮಾಡೋ ತಪ್ಪ ದೋಸ್ತ.
ಅಯ್ಯೋ ಹೆಣ್ಮಕ್ಳು ಕೇಳ್ರಿ, ಹೆಂಗ್ ಹೆಂಗ್ ಮೇಂಟೈನ್ ಮಾಡ್ತಾರ ನಿಮ್ದು, ಅದಕ್ಕೆ ನಂಬಕ್ ಹೋಗ್ಬೇಡ್ರಿ ಗಂಡ್ಮಕ್ಳಿಗೆ.
ಅವಿ, ಏಯ್, ಇವತ್ತ ಹೋಗಿ, ನನಗೇನು ಅಭ್ಯಂತರ ಇಲ್ಲ.
ನೋಡು, ಬಸ್ ಫ್ರೀ ಅದಾವ, ಹುಷಾರಿರು.
ಅವಿ, ವಿಚಾರ ಮಾಡಿ ಹೋಗು.
ಯಾಕ?
ಹಂಗ ನಮ್ಮ ಮಾಜಿ ಲವರಿಗೆ ಹೊಳ್ಳಿ ಬರಕ್ ಆಧಾರ್ ಕಾರ್ಡ್ ಫ್ರೀ ಅದಾವ, ಬನ್ನಿ ಎಂದಾರ.
ಆಮೇಲೆ ಏನ್ ತಿಂತಿ?
ಯಾಕ್ರೆ ಸರ್,
ನಾ ಹೋದ್ವಿ ಅಂದ್ರ ಎಗ್ ರೈಸ್ ಎಷ್ಟ್ ದಿನ? 3 ದಿನ.
ನೀ ಎಷ್ಟ್ ದಿನ ಆತು ಬಂದು?
ನಾವು ಬಂದ್ವಿ ಜೀವನ ಪ್ರಕಾರ ನಿಮ್ ಜೊತೆ ಇರಾಕಂತ ಬಂದಿರ್ತೀವಿ.
ಯಾವ ಮಗ ಹೇಳ್ದ ಅವ?
ಯಾಕ?
ನನಗೆ 21 ವರ್ಷ ತುಂಬಿದ ನೀ ಬಂದಿರ್ತಿ, ಅಲ್ಲಿ ತನ ದುಡ್ಡು ತಿಂದಿನಿಲ್ಲ, ಹಂಗ ಮುಂದೆ ತಿಂತೀನಿ.
ಅಯ್ಯೋ, ಕಡೆಗೆ ತನ ನಾವು ಬರೋದು, ಹುಷಾರಿರಿ.
ಯಾವ ಹೇಳ್ದ ಅವ?
ನಾವು ಬರ್ತೀವಿ.
ನಾ ಒಂದು ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಮಾಡು.
ಹಾ ಹೇಳು.
ಇಷ್ಟು ಮಾತಾಡ್ತಿಯಲ್ಲ, ಹೆಂಡತಿ ಆದಾಕಿ ತನ್ನ ಗಂಡಗ ಸರ್ವಸ್ವನ ತ್ಯಾಗ ಕೊಡ್ ಮಾಡ್ತಾಳ, ಎಲ್ಲ ದಾರಿ ಏರಿತಾಳ, ಒಂದು ಕೊಡಂಗಿಲ್ಲ.
ಹಾ ಹಾ ಹಾ.
ಏನ ಸತ್ಲಿಕ್ಕೆ ಅವನು ನೀ ಹೇಳ್ಕೊಂಬಾಯಿ.
ನಮ್ಗೆ ಯಾರೇ ಹೆಣ್ಮಕ್ಳಿಗೆ ಗೊತ್ತಾ?
ಅವಿ ಇಲ್ಲಿ ಬಾ, ಇಲ್ಲ ನಾ ಹೇಳ್ತೀನಿ,
ಗೊತ್ತಾ?
ಬಾ ಇಲ್ಲ ನಾ ಹೇಳ್ತೀನಿ ಬಾ.
ಏನು?
ತನ್ನ ಗಂಡಗ ಸರ್ವಸ್ವನ ದಾರಿ ಏರಿತಾಳ, ಜೀವ ಬೇಕಾದ್ರೂ ಕೊಡ್ತಾಳ, ಆದ್ರೆ ಒಂದು ಕೊಡಂಗಿಲ್ಲ.
ಹಾ, ಕೊಡ್ತಾಳ, ಒಂದ್ ಕೊಡಂಗಿಲ್ಲ. ಏನದು? ನಮ್ಮ ಹೆಣ್ಮಕ್ಳಿಗೆ ಗೊತ್ತೈತೆ? ಕೈ ಹತ್ರ ಯಾರಾದ್ರೂ
ಶಿವ ಅಯ್ಯೋ, ಒಬ್ರಿಗೂ ಗೊತ್ತಿಲ್ಲ ಭಗವಂತ. ಏಯ್, ಏನ್ ಹೇಳ್ತೀನಿ, ಮೊದಲು ಪ್ಯಾಂಟಿನ ಜೇಬು ಚಂದಾಗ ಹಾಕೋ ಮೊದಲು.
ಗೊತ್ತಿಲ್ಲ. ನಿನಗೇನ್ರ ಗೊತ್ತಾ?
ಯಾರಿಗೂ ಗೊತ್ತಿಲ್ಲ. ಅಯ್ಯೋ, ಏ ಅಲ್ಲಿ ಯಾರ ಕೈ ಎತ್ತರ ನೋಡಲ್ಲ, ನೋಡ ಆತ ನಾ ಹೇಳಿದ ಒಟ್ಲೆ ಹೊಸರು ಆತ ಹಾಯ್ ಬಿಟ್ರ.
ಯಾವ ನಿನಗೆ ಗೊತ್ತಾ? ಗೊತ್ತಾ? ಏನು?
ಏಯ್,
ಅಲ್ಲ, ಇದು ಹೆಗಲ್ ಹೆಗಲ ಹೆಗಲ್ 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 ಹೆಗಲ.
ಏನ ಯಾರು ಹೇಳಿದ್ರ?
ನಮ್ಮ ಆಂಟಿ ಹೇಳಿದ್ರು.
ಆಂಟಿ ಯಾರ?
ಆಂಟಿ ಕೈ ಹತ್ರ ಯಾವಾಗ್ಲೂ ಕೈ ಎತ್ತಿದ್ರಲ್ಲ. ಆ ಎಸ್ ಎಸ್ ಎಸ್.
ಏಯ್ ಅವಿ, ಒಂದು ಕೇಳೋದು ರೀತಿ ನೀತಿ ಇರುತ್ತ. ಯವ್ವ ಚಿಗವ್ವ ಅಕ್ಕ ದೊಡ್ಡವ್ವ.
ಹಾ, ಅವ್ವ, ದೊಡ್ಡವ್ವ, ಚಿಕ್ಕವ್ವ, ಅಕ್ಕ ತಂಗಿ.
ಹಾ ವಾ ಹಾ ಹಾ ಯವ್ವ ಬಿಜಾಪುರದಿಂದ ಬಂದಳ, ಓನ್ಲಿ 10 ರುಪೀಸ್ ವಾಪಸ್ ಹೋಗ್ಬಿಡ್ತಾಳ.
ಏ ಇಲ್ಲ, ನಾ ಪ್ರೀತಿಯಿಂದ ಅಕ್ಕ ದೊಡ್ಡವ್ವ ಚಿಕ್ಕವ್ವ ಅನ್ನತೀನಿ ನಾನ.
ಮತ್ತೆ ಇವ್ರಿಗೇನಂತ?
ಇವ್ರ ಅಣ್ಣ ತಮ್ಮ ಹೌದಿಲ್ರು? ಅಣ್ಣ ತಮ್ಮ. ಏ ಹೊಡ್ರಿ ಚಪ್ಪಾಳೆ, ಅಣ್ಣ ತಮ್ಮ ಅನ್ನತಿದ್ರೆ ಮಾಡ್ರಿ. ಅಲ್ಲ,
ಒಟ್ಟ ಕಿವಿ ಕೇಳೋದ ಇಲ್ಲ. ಅಣ್ಣ ತಮ್ಮ ಅಂದ್ರ ಒಮ್ಮೆ ಮಾಮ ಅಂದ್ರ ನೋಡು, ಮೊದಲದಾಗಿ ಎರಡು ಪ್ಲಾಟ್ ನೆನ್ನುವ
ಮತ್ತೇನನ್ಬೇಕು? ಆ? ಹೌದಾ?
ಅಣ್ಣ ಒಮ್ಮೆ.
ಏ ಅನ್ನಲ್ಲ ಹೋಗಪ್ಪ.
ಏಯ್ ಅಣ್ಣ, ಅವಿ ಅಣ್ಣ. ಹಾ
ಬಾವಾ!
ಅವಿ ಬ್ಯಾಡ ಬಾ, ಪೂರ ಬರ್ಗೆಟ್ಟ.
ಅಯ್ಯೋ, ಇರೋದು ಇಟ್ಟದಿರೋ ಇಟ್ಟದಿರೋ ನೀವು.
ಏಯ್ ಏಯ್ ಅವಿ ಬಾಯಿಲಿ ಗುಡಿ ಏಟೈತಿ?
ಹಾ, ಏ, ಚಿಕ್ಕ ಸಣ್ಣದು.
ಏ ನಿನ್ನ ಚಿಕ್ಕದ ಐದು ಗುಡಿ.
ಆ ಸಣ್ಣದು. ಆಯ್ತು, ದೊಡ್ಡದು ದೊಡ್ಡದು.
ಗುಡಿ ಎಷ್ಟೈತಿ?
ಸ್ವಲ್ಪ ದೊಡ್ಡದೈತಿ.
ಒಳಗ್ ಮೂರ್ತಿ ಏಟೈತಿ?
ಸಣ್ಣದು.
ಅಲ್ಲೇ ತಿಳ್ಕೊ ಪವರ್ ಏಟೈತಿ.
ಮಕ್ಕಳಲ್ಲಿ ನೀವು ಏ ದೇವ್ರ ಮಕ್ಕಳು.
ಕಲ್ಮೇಶ್ ಅವರು ಒಂದು ಕಲಾ ಕಾಣಿಕೆ ಕೊಟ್ರ. ಅಣ್ಣ RCB lover ಏಟು ಮಂದಿ ಇದೀರಿ? ಇದು ನಮಗೆ ಬೇಕಾಗಿರೋ ಒಂದು ಇಂಪಾರ್ಟೆಂಟ್. ಕಪ್ಪು ಬೇಕಾಗಿಲ್ಲ ನಮಗೆ, ಅಭಿಮಾನಿ ದೇವರುಗಳ ಪ್ರೀತಿ ಬೇಕಾಗೈತೆ ನಮಗೆ. ಆದ್ರೂ ಬಿಡಲ್ ದೋಸ್ತ, ಈ ವರ್ಷ ಕಪ್ಪ ಅವನು ನಾಳೆ ನಾ ಹೋಗಿ ನನ್ನ ಮಗನು ಇದನ್ನ ಡೈಲಾಗ್ ಹೇಳ್ಬೇಕು, ಕಪ್ಪದ ಸಾಕು ಬಿಡ್ ನಮಗ. ಅಯ್ಯ ಲಕ್ಷ್ಮಿ ನೋಡಲಿ
CSK fan ಅಲ್ರಿ?
ಸರ ಯಾತ ಬಾಯ್ ಯಾತ ಬಾಯ್.
CSK CSK fan ಅಲ್ರಿ? ಧೋನಿ ಧೋನಿ. ಏ CS ದವ್ರ 5 ಕಪ್ ಗೆದ್ದಾರ ಗೊತ್ತೈತೇನ? RCB ಏನು ಗೆದ್ದಿಲ್ಲ.
ಏ ತಡಿ, ಆ 5 ಕಪ್ ತಗೊಂಡು ಏನ್ ಮಾಡ್ತೀನಿ?
ಅದು ನಮ್ಮ ಹೆಮ್ಮೆ.
ಎದರದ
ಕಪ್ ಕಪ್ ಗೆದ್ದಿರ್ತೀವಲ್ಲ.
ಅಪಿ, ಎಷ್ಟು ಕಪ್ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಷ್ಟು ಅಭಿಮಾನಿ ದೇವರುಗಳ ಹೃದಯ ಗೆದ್ದಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ
ಹಂಗ ಒಂದು ಕುರಿ ಹಿಂಡಿನೊಳಗ ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ, ಏ ಅಂದ್ರ ನಾವು ಕೆಪ್ ಗೆದ್ದೀವಲ್ಲ, ಕಾಪ್ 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 ಗೆದ್ದೀವಲ್ಲ, ನನಗೆ ಭಾಳ ಖುಷಿ ಐತಿ ಅದ್ರ.
ಕೇಪ್ ಅಯ್ಯೋ,
ಅದಾಗ MS Dhoni ಅಂದ್ರ ಹಾ ತುಂಬಾ.
ನಾನು ನಿನಗೊಂದು ಮಾತು ಕೇಳ್ತೀನಿ ಹೇಳು.
ಹೇಳು.
ಈಗ ನಿನಗೆ 5 ಲಕ್ಷ ರೂಪಾಯಿ ಕೊಡ್ತೀನಿ ಮಾಳು ಮಾಮನ್ ಗುಡಿಸಿಕೊಂಡು, ನೀ ಬ್ಯಾರೆದರಿಗೆ ಅಪ್ಪ ಅನ್ಬೇಡ.
ಹಾ, ಏ ಇಲ್ಲ, ಏ ಹಂಗೆ ಅನ್ನಕ್ ಬರ್ತೈತಿ.
ಹಂಗ ಕಪ್ಪು ಗೆದ್ದಿಲ್ಲ ಅಂತ RCB ಬಿಟ್ಟು ಕೊಡೋ ಮಕ್ಕಳಲ್ಲ ನಾವು. ಗೆದ್ರು ನಮ್ಮದ ಒಂಥರ RCB ನಮಗೇನಿದ್ದಂಗ ಅಪ್ಪಿದ್ದಂಗ. ನಡಿ ಕುಂದ್ರ ನಡಿಯವಿ, ಟೈಮ್ ಆತ್ ನಡಿ. ಏ ಜ್ಯೋತಿ ಬಾಯಿಲಿ, ಏ ನಾ ಹೇಳ್ಕೊಟ್ಟಂಗ ಹೇಳು. ಒಂದು ಅನ್ನೋದಿಲ್ಲ, ಪೇಮೆಂಟ್ ಕೊಡೋದಿಲ್ಲ. 1 1 4 3.
1 4 3.
Your dedicate. Okay
okay, ಧನ್ಯವಾದಗಳು.